ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಗಾರ್ಡನಲ್ಲೆಲ್ಲ ಪಾಟ್ಗಳಲ್ಲಿ ಮಣ್ಣು ಲೂಸ್ ಮಾಡ್ತಾಯಿದ್ದೀನಲ್ಲ, ಈ ಥರ ಲೂಸ್ ಮಾಡ್ಬೇಕಾದ್ರೆ ಸಾಮಂತಿಗೆ ಗಿಡದ ಹತ್ರ ಬಂದಿದ್ದೀನಿ ಇವಾಗ. ಈ ಸಾಮಂತಿಗೆ ಗಿಡ ಆಮೇಲೆ ಟಬ್ಬುಗಳು ಆದರೆ ಎಲ್ಲ ಕೆಲಸ ಮುಗ್ದಂಗೆ ಈ ಕಡೆ ಎಲ್ಲ ಮಧ್ಯೆ ಇರೋದೆಲ್ಲ ಮುಗ್ದಂಗೆ ಆಗುತ್ತೆ. ಆ ಕಡೆ ರೋಡ್ ಸೈಡು ಆಮೇಲೆ ಸ್ವಲ್ಪ ಈ ಕಡೆ ರೋಡ್ ಸೈಡು ಸ್ವಲ್ಪ ಇದೆ, ಅದು ಬಿಟ್ಟರೆ ಇನ್ನೆಲ್ಲ ಗಾರ್ಡನ್ ಪೂರ್ತಿನೂ ನಾನು ಮಣ್ಣು ಎಲ್ಲ ಪಾಟು ಲೂಸ್ ಮಾಡ್ದಂಗೆ ಆಗುತ್ತೆ. ಈ ಥರ ಒಂದು ಪಾಟು ಬಿಡ್ದಂಗೆ ಲೂಸ್ ಮಾಡ್ತಾಯಿದ್ರೆ ಅವಾಗ ಎಲ್ಲ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನಾನು ಯಾವಾಗ ಮಾಡಿದ್ರೂ ಹಾಗೆ ಮಾಡೋದು. ಒಂದು ಕಡೆಯಿಂದ ಬರ್ತೀನಿ. ಇಲ್ಲಿ ನಾನು ಇಜ್ಜಲು ಪುಡಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಮಣ್ಣು ಸ್ವಲ್ಪ ಬಂಕ ಬಂಕ ಇದೆ, ಆಮೇಲೆ ಒದ್ದೆ ಅಂಶ ಜಾಸ್ತಿ ಹಿಡ್ದಿಟ್ಕೊಳ್ಳುತ್ತೆ ಈ ಮಣ್ಣು. ಇದೆ ಏನು ಮಿಸ್ಟೇಕ್ ಆಗಿದೆಯೋ ಗೊತ್ತಿಲ್ಲ. ಕೋಕೋಪಿಟ್ ಹಾಕಿದ್ರೆ ಏನೋ ಮಳೆಗಾಲದಲ್ಲಿ ಜಾಸ್ತಿ ನೀರು ಹಿಡ್ದಿಟ್ಕೊಳ್ಳುತ್ತೆ ಅಂತ ನಾನು ಇಜ್ಜಲು ಹಾಕೋದ್ರಿಂದ ತ್ಯಾವಾಂಶ ಇದು ಇಜ್ಜಲು ಎಳ್ಕೊಳ್ಳುತ್ತೆ. ಅದರಿಂದ ನಾನು ಎರಡು ಗಿಡ ಎರಡು ಪಾಟ್ ಮಾತ್ರ ಆ ಥರ ಆಗಿತ್ತು, ಅದಕ್ಕೆ ಅವೆರಡಕ್ಕೆ ಹಾಕಿದ್ದೀನಿ. ಅದಾದಮೇಲೆ ಇವತ್ತು ನಾನು ಯಾವ ಕೆಲಸ ಮಾಡಿದ್ದೀನಿ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಆಮೇಲೆ ಇವು ನೋಡಿ, ಒಂದು ವಾರ 10 ದಿನ ಆದ್ರೂ ಹೂವು ಉರುಳಿಲ್ಲ. ನೋಡೋಕೆ ಬಂದ ತಕ್ಷಣ ಆ ಹೂವು ಚೆನ್ನಾಗಿ ಕಾಣಿಸ್ತದೆ ಗಾರ್ಡನಲ್ಲಿ, ಅದಕ್ಕೆ ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆಮೇಲೆ ಅವತ್ತು ನಾನು ಪಾಟ್ಗಳೆಲ್ಲ ಸ್ವಲ್ಪ ಚೇಂಜ್ ಮಾಡಿ ಇಟ್ಟ ಮೇಲೆ ನೋಡಿ ಇವತ್ತು ಇದು 3 ಹೂವು ಅರಳಿದೆ. ಬಕೆಟ್ಗಳೆಲ್ಲ ಆ ಕಡೆ ಇಟ್ಟಿದ್ನಲ್ವ, ಅದಾದಮೇಲೆ ಇವತ್ತು 3 ಹೂವು ಅರಳಿದೆ. ಆಮೇಲೆ ಇದು ಒಂದು ಡಬಲ್ ಪೆಟಲು, ಇದು ತುಂಬ ಇದು ಡಾರ್ಕ್ ಇಲ್ಲ, ಇದು ಸ್ವಲ್ಪ ಲೈಟಾಗಿದೆ. ಮೊದಲೊಂದು ಸರಿ ನಾನು ಈ ಥರ ಡಬಲ್ ಪೆಟಲ್ ನೋಡಿಸಿದ್ದು, ಅದು ತುಂಬ ಡಾರ್ಕ್ ಇದೆ. ಎರಡು ಥರ ಇದೆ ಡಬಲ್ ಪೆಟಲ್ ಅದು. ಆಮೇಲೆ ಇದು ಒಂದು ವೈಟು, ಇದು ಸರಿಯಾಗಿ ಎಸಳಲ್ಲಿ ಏನೋ ಹುಳ ತಿಂದಿದೆ. ಅದಲ್ಲದೆ ಇದು ಶಾರದಾ ಕಾರ್ನವರು ಕೊಟ್ಟಿದ್ದು ದಾಸವಾಳ, ಇವತ್ತು ಫಸ್ಟ್ ಹೂವು ಅರಳಿರೋದು, ಪರ್ಪಲ್ಲು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ಇದು ಇನ್ನೂ ಅರಳುತ್ತೋ ಏನೋ ಗೊತ್ತಿಲ್ಲ. ನಾನು ಫಸ್ಟ್ ಬಂದ ತಕ್ಷಣ ಹೂವು ಅರಳಿರೋದು ನೋಡಿ ಹಂಗೆ ಮಾಡಿದೆ. ಇದು ಆರೆಂಜ್ ಕಲರ್ ಡಬಲ್ ಪೆಟಲು ಇದೊಂದಿದೆ, ಲೈಟು ರೆಡ್ ಒಂದಿದೆ, ಡಾರ್ಕ್ ಮೆರೂನ್ ಒಂದಿದೆ, ಆಮೇಲೆ ಇನ್ನೊಂದು ಮೆರೂನ್ ಚಿಕ್ಕ ಫ್ಲವರ್. ಈ ಥರ ಡಬಲಲ್ಲಿ ಇರೋವು 4 ಇದ್ದಾವೆ. ಆಮೇಲೆ ಪಿಂಕ್ ಒಂದು ಡಬಲ್ ಇದೆ, ಇನ್ನಿಲ್ಲ. ವೈಟ್ ಒಂದು ಡಬಲ್ ಇತ್ತು ಫಸ್ಟು ಸ್ಟಾರ್ಟಿಂಗ್. ಇವಾಗ 5 ವರ್ಷದ ಕೆಳಗಡೆ ನಾನು ಅದರೊಳಗೆ ಸ್ವೀಟ್ ಪಾಟ್ ಇಟ್ಟು ಹೋಯ್ತು ಅಂತ ಹೇಳಿದ್ನಲ್ಲ, ಅದು ಹೋದ್ಮೇಲೇ ನನಗೆ ಗೊತ್ತಾಗಿದ್ದು. ಅದು ಸುಮಾರು 4-5 ವರ್ಷ ಅದರಲ್ಲೇ ಬೆಳೆದು ಆ ಗಿಡ ಸತ್ತೋಯ್ತು, ಬೇರೆ ಎಳ್ಕೊಳಕ್ಕೆ ಜಾಗ ಇಲ್ದೇ. ಆಮೇಲೆ ಕಣಗಿಲು ಹೂವು ನೋಡಿ, ಇವತ್ತು ವಾರದ ಪೂರ್ತಿ ಬಿಟ್ಟಿದ್ದೀನಿ ನಾನು. ಸೋಮವಾರ ಹೂವು ಕೀಳ್ತೀನಿ ನಾನು, ಲಾಸ್ಟಲ್ಲಿ ಹೂವು ಕೀಳ್ತೀನಿ, ಅದನ್ನೆಲ್ಲ ಕಿತ್ಬಿಟ್ಟು ಕಟ್ತೀನಿ. ಇನ್ನೊಂದು ವಾರ ನಾನು ಕಣಗಿಲು ಹೂವು ಕಿತ್ತಕ್ಕೆ ಹೋಗಲ್ಲ. ಅದರಲ್ಲಿ ಯಾವಾಗೋ ಒಂದೊಂದು ಉದುರಿರೋ ಹೂವು ಮಾತ್ರ ತೆಗೆದು ಗೊಬ್ಬರಕ್ಕೆ ಹಾಕ್ತೀನಿ ಅಷ್ಟೇ. ಆಮೇಲೆ ಇದು ಡಬಲ್ ಪೆಟಲ್ ನಂದಿ ಬೆಟ್ಲು, ಅದು ಚೆನ್ನಾಗಿದೆ. ಆಮೇಲೆ ಇದು ನೋಡಿ ಹಣ್ಣು, ದಾಳಿಂಬೆ ಹಣ್ಣು ಒಂದು ಸಿಗಲಿಲ್ಲ. ಇವಾಗ ಮತ್ತೆ ಹೂವಾಗಿ ಕಾಯಿ ಆಗ್ತಾಯಿದೆ. ಆಗಲೇ ನೋಡಿ ಇಷ್ಟು ಚಿಕ್ಕ ಕಾಯೇ ಕಚ್ತಾಯಿದೆ. ಈ ಥರ ಕಚ್ಬಿಟ್ಟು ಅದು ಒಳಗಡೆ ಇನ್ನೂ ಕಹಿ ಕಹಿ ಇರುತ್ತೆ, ಒಗ್ರೊಗ್ರು ಆ ಕಾಳೆಲ್ಲ ತಿಂದ್ಬಿಟ್ಟಿರುತ್ತೆ. ಆ ಗಿಡದಲ್ಲಿ ಆ ಕಾಯಿ ಹಂಗೆ ನೇತಾಡಿರುತ್ತೆ. ಒಂದು ಕಡೆ ಹೋಲ್ ಮಾಡಿಬಿಟ್ಟು ಅದು ದಿನ ಇಷ್ಟು ತಿಂದು ಖಾಲಿ ಮಾಡುತ್ತೆ. ಇವಾಗ ಇಷ್ಟು ದಿನ ದಾಸವಾಳ ಆಯಿತು, ಇವಾಗ ಈ ಹಣ್ಣಿಗೆ ಶುರುವಾಗಿದ್ದಾವೆ. ಅದಲ್ಲದೆ ಟೊಮೊಟೊ ಫಸ್ಟ್ ಹಾರ್ವೆಸ್ಟ್ ಇದು ಅದೆಷ್ಟಕ್ಕದೇ ಬಂದಿತ್ತು ಒಂದು. ಅಂದರೆ ತುಂಬ ದೊಡ್ಡದು ಇರಲ್ಲ, ಇದು ತುಂಬ ಚಿಕ್ಕದು ಇರಲ್ಲ, ಒಂಥರ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಇದು ಇಟ್ಟರೂ ಆಚೆ ಒಂದು ವಾರದ ತನಕ ಏನಾಗಲ್ಲ. ನೋಡಿ ಇವತ್ತು ಮಾಡಿದ ಕೆಲಸ ಎಷ್ಟು ಅಂತ ತೋರಿಸ್ತೀನಿ. ಇದಿಷ್ಟು ಪಾಟ್ಗಳು ಕ್ಲೀನ್ ಮಾಡ್ಕೊಂಡೆ. ಅವೆರಡು ಪಾಟ್ ಮಾತ್ರ ಮಣ್ಣು ಬಂಕ ಇದ್ದಿದ್ದಕ್ಕೆ ಅವೆರಡಕ್ಕೆ ಕಿಜ್ಜಲು ಹಾಕಿದ್ದೀನಿ, ಇನ್ಯಾವಕ್ಕೂ ಹಾಕಿಲ್ಲ. ನೋಡ್ಕೊಂಡು ಹಾಕ್ತೀನಿ ಆ ಥರ. ಇವು ಕನಕಾಂಬ್ರ ಗಿಡ ಕೂಡ ಒಂಥರ ತುಂಬ ಡಲ್ಲಾಗಿದ್ದಾವೆ, ಅವನ್ನು ಕ್ಲೀನ್ ಮಾಡಿ ಇದ್ದೀನಿ. ಇದು ನೋಡಿ ದೊಡ್ಡ ಪಾಟಲ್ಲಿ ಹಾಕಿರೋದಕ್ಕೆ ತುಂಬ ಬುಷಿಯಾಗಿ ಬೆಳೆದಿದೆ. ಆಮೇಲೆ ಇಲ್ಲೆಲ್ಲ ಕಟಿಂಗ್ಸ್ ಉಡುಪಿಯವ್ರು ಕೊಟ್ಟಿದ್ದು, ಆಮೇಲೆ ರಾಯಚೂರವ್ರು ಕೊಟ್ಟಿದ್ದೆಲ್ಲ ಇಟ್ಟಿದ್ದೀನಿ. ಈ ಟಬ್ಬಲ್ಲೂ ಹೀರೆಕಾಯಿ ಗಿಡ ಅದೆಲ್ಲ ಇರೋದಕ್ಕೆ ಅವನ್ನು ಕ್ಲೀನ್ ಮಾಡ್ಕೊಂಡೆ. ಆ ಪಾಟ್ಗಳು ಇಟ್ಟಿರೋ ತೆಗೆದು ಕ್ಲೀನ್ ಮಾಡ್ಕೊಂಡು ಮತ್ತೆ ಪಾಟ್ ಇಟ್ಟಿದ್ದೀನಿ. ಅವಾಗವಾಗ ಅದರಲ್ಲಿರೋ ಪಾಟ್ಗಳು ತೆಗೆದು ಮತ್ತೆ ಇಡಬೇಕು, ಇಲ್ಲಾಂದರೆ ಅಲ್ಲಿ ಬೇರು ಬೀಳ್ಕೊಂಬಿಡುತ್ತೆ ಕೆಳಗಡೆ. ಚಿಕ್ಕ ಪಾಟಿಂದ ದೊಡ್ಡ ಪಾಟಿಗೆ ಬೇರು ಇಳ್ಕೊಂಬಿಡುತ್ತೆ. ನೀವು ಏನಾದ್ರು ಕಟಿಂಗ್ಸ್ ಇಟ್ಟಿದ್ದರೆ ಪಾಟು ಮಧ್ಯೆ ಮಧ್ಯೆ ಯಾವಾಗಾರು ಎತ್ತಿ, ಯಾಕೆಂದರೆ ಬೇರು ಇಳೀತಾ ಇದ್ದಾಗ ನಮಗೆ ಕಟ್ಟಾಗುತ್ತೆ. ಇದು ಮೊನ್ನೆ ನಾನು ಬೀಜ ಎಲ್ಲ ಡಿವೈಡ್ ಮಾಡಿದೆ. ಅವಾಗ ತುಂಬ ಹಳೆಯ ಜೀನಿಯಾ ಇದ್ದವು, ಬರುತ್ತೋ ಇಲ್ವೋ ಅಂತ ಹಾಕಿದರೆ ಸುಮಾರು ಗಿಡಗಳು ಬಂದಿದ್ದಾವೆ. ಒಂದು ಸ್ವಲ್ಪ ದೊಡ್ಡವಾದ ಮೇಲೆ ನಾನು ಅವನ್ನ ಬೇರೆ ಕಡೆ ಇದು ಬೇರೆ ಬೇರೆ ಪಾಟಲ್ಲಿ ಇಡ್ತೀನಿ. ಯಾವ್ಯಾವ ಕಲರ್ ಅಂತ ಗೊತ್ತಿಲ್ಲ, ಎಲ್ಲ ಮಿಕ್ಸಿದ್ವು, ತುಂಬ ಹಳೇದದು. ಮೊನ್ನೆ ಎಲ್ಲ ಕ್ಲೀನ್ ಮಾಡುವಾಗ ಸಿಕ್ತು ನೋಡಿ. ಗ್ರೋ ಬ್ಯಾಗ್ಗಳು ಕೂಡ ನಾನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಸೊಪ್ಪು ಹಾಕಿದ್ದು ಹಂಗಂಗೆ ಇತ್ತಲ್ವ, ಕಟ್ ಮಾಡಿ ಇನ್ನು ಬೇರುಗಳು ಅದರಲ್ಲೇ ಇದ್ವು, ಅವನ್ನೆಲ್ಲ ತೆಗೆದು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದಿನ ಇದಿಷ್ಟು ಕೆಲಸ ಆಯಿತು. ಒಂದಿನ ಒಂದು ಲೈನು ಅಥವಾ ಒಂದು ಜಾಸ್ತಿ ಗಲೀಜಿಲ್ಲ ಅಂದರೆ ಎರಡು ಲೈನು ಈ ಥರ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಆಯಿತು. ಮಣ್ಣನ್ನು ಲೂಸಾದಂಗೆ ಆಯಿತು, ಅದರಲ್ಲಿರೋ ಕಸನೂ ಹೋದಂಗೆ ಆಗುತ್ತೆ. ಆ ಥರ ಮಾಡ್ಕೊತಾ ಇರ್ತೀನಿ ನಾನು ಯಾವಾಗಲೂ. ಇದೂ ಅಷ್ಟೇ, ಇದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಸೊಪ್ಪಿಂದು ಅದೆಲ್ಲ ನಿಮಗೆ ಕಿತ್ಬಿಟ್ಟು ಇದನ್ನು ಇನ್ನೊಂದು ದಿನ ಮಾಡ್ಕೊಂಡಿದ್ದು ಅದನ್ನು ತೋರಿಸ್ತೀನಿ ನೋಡಿ. ಇದಿಷ್ಟು ಇದೆ ಇನ್ನು ಬ್ಯಾಲೆನ್ಸು. ಇದೆಲ್ಲ ಮಾಡ್ಕೊಂಡು ನಾನು ಸ್ವಲ್ಪ ಇಲ್ಲಿ ದಾಸವಾಳ ಇದ್ದಾವೆ, ಅವನ್ನು ಚೇಂಜ್ ಮಾಡಬೇಕು. ಸ್ವಲ್ಪ ಗಿಡಗಳು ಕೂಡ ಪಾಟ್ಗಳು ಕೂಡ ಚೇಂಜ್ ಮಾಡ್ತಿರ್ತೀನಿ, ಅಲ್ಲಿವು ಇಲ್ಲವು ಅವೆಲ್ಲ ಚೇಂಜ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾಯಿರ್ತೀನಿ. ಕ್ಲೀನ್ ಮಾಡ್ಕೊಂಡಾಗ ನನಗೆ ಯಾವ್ಯಾವ ಥರ ತೋಚುತ್ತೋ ಆ ಥರ ಇಡ್ತಾಯಿರ್ತೀನಿ. ಅಲ್ಲೇ ಇರೋ ಪಾಟ್ ಅಲ್ಲೇ ಇರೋಲ್ಲ, ಒಂದೊಂದು ಸರಿ ಈ ಥರ ಬದಲಾಯಿಸ್ತಿರ್ತೀನಿ, ನೋಡೋಕೆ ಚೆನ್ನಾಗಿ ಕಾಣೋಂಗೆ ಇಡ್ತಾ ಇರ್ತೀನಿ. ನೋಡಿ ಇದು ಸಾಮಂತಿಗೆ ಗಿಡಗಳು ಅಷ್ಟು ಆಯಿತು. ಇನ್ನು ಒಂದು ಚೂರು ಇದೆ, ಅದು ಕೈ ತೋರಿಸಿದ್ನಲ್ಲ ಅಷ್ಟು ಮಾತ್ರ ಇದೆ. ಇನ್ನು ಇದಿಷ್ಟು ಮಾಡಿಬಿಟ್ರೆ ಇದಿಷ್ಟು ಪೂರ್ತಿ ಮಾಡ್ದಂಗೆ ಆಗುತ್ತೆ. ಆ ಕಡೆ ರೋಡ್ ಸೈಡ್ ಲಾಸ್ಟ್ ಲೈನ್ ಮಾತ್ರ ಇದೆ. ಇನ್ನು ಮಧ್ಯೆ ಇರೋದೆಲ್ಲ ಚಿಕ್ಕದು ದೊಡ್ಡದು ರೈನ್ ಲಿಲ್ಲಿ ಪ್ರತಿಯೊಂದು ಮಾಡಿದ್ದೀನಿ, ನೋಡಿದರೆ ಗೊತ್ತಾಗ್ತಾ ಇರ್ಬೋದು. ರೈನ್ ಲಿಲ್ಲಿ ಕೂಡ ನಾನು ಉದ್ದುದ್ದ ಬಂದಿರೋ ಎಲೆ ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಹೂವು ಕಿತ್ತಿದ್ದೀನಿ ನೋಡಿ.
ಇವಾಗ ತೋರಿಸಿದ್ನಲ್ಲ ಫಸ್ಟು ಅದು ಹೂವು ಕಿತ್ತಿದ್ದೀನಿ. ಒಂದು ಪಿಂಕು ಡಬಲ್ ಪೆಟಲ್ ಕೂಡ ಅರಳಿತ್ತು, ಅದನ್ನು ಕಿತ್ತಿದ್ದೀನಿ. ಆವತ್ತು ಸೋಮವಾರ ನಾನು ಇದು ವಿಡಿಯೋ ಮಾಡಿದಾಗ ಹೂವು. ಆಮೇಲೆ ಎರಡು ಹಣ್ಣು, ಅಂಜೂರ ಹಣ್ಣು, ಅದರಲ್ಲಿ ಒಂದು ಹಣ್ಣು ತುಂಬ ಹಣ್ಣಾಗ್ಬಿಟ್ಟಿದೆ, ತೋರಿಸ್ತೀನಿ. ಮೆತ್ತಗೆ ಹಿಂಗೆ ಕಿತ್ತಿದಾಗೆ ಸಿಪ್ಪೆ ಸಮೇತ ಬಂದ್ಬಿಡುತ್ತೆ ಆ ಥರ, ಅಷ್ಟು ಮೆತ್ತಗಾಗೋಗಿತ್ತು. ನೋಡೇ ಇರಲಿಲ್ಲ ನಾನು ಕೆಲಸ ಮಾಡೋದ್ರಾಗೆ. ಇವತ್ತು ಇನ್ನೊಂದೂ ಅದು ಬಾಯಿ ಬಿಟ್ಕೊಂಡಿತ್ತು ಮೇಲ್ಗಡೆ, ಅದು ಇದು ಎರಡು ಕಿತ್ತಿದ್ದೀನಿ. ಒಂದು ಹಣ್ಣು ಒಡೆದ್ಬಿಟ್ಟು ನೋಡ್ತೀನಿ ಯಾವ ಥರ, ನೋಡಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಆಮೇಲೆ ಬದನೆಕಾಯಿ ಒಂದು ದಪ್ಪ ಇರೋದು ಹಂಗೆ ನೋಡಿ ನೋಡಿ ದಿನ ದಿನ ಕೀಳ್ತಾ ಇರ್ತೀನಿ. ಬದನೆಕಾಯಿ, ಬೆಂಡೆಕಾಯಿ, ಮೆಣಸಿನ್ಕಾಯಿ ಆ ಥರ. ನೋಡಿ ಹಣ್ಣು ಎಷ್ಟು ಕೆಂಪಗಿದೆ ಅಂತ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.